ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದಲ್ಲಿ ಒಂದು ಹುಡುಗಿಗೆ, ಸೈನ್ಸ್ನಲ್ಲಿ ಓದೋ ಹುಡುಗಿಗೆ ಅಬಿನ್ ಅನ್ನೋನು, ಅವನು ಕೇರಳ, ಮೂಲತಃ ಕೇರಳ, ಮಲ್ಲಾಪುರಂ ಡಿಸ್ಟ್ರಿಕ್ಟ್, ಇವನು ಆ್ಯಸಿಡ್ ಹಾಕಿದ್ದಾನೆ.
Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಈಗಿನ ಯಂಗ್ಸ್ಟರ್ಗಳನ್ನ, ಯುವ ಜನರನ್ನ ದೇಶ ಕಟ್ಟೋರು, ದೇಶ ಕಾಯೋರು ಅಂತ ಕರಿತೀವಿ. ಆದ್ರೆ ಕೆಲವರ ವರ್ತನೆ ನೋಡಿದ್ರೆ ಇವರು ದೇಶ ಕಾಯೋದಿರ್ಲಿ, ನಮ್ಮ ಈ ಮನುಷ್ಯ ಸಂಸ್ಕೃತಿಯನ್ನೇ ನಾಶ ಮಾಡೋದಕ್ಕೆ ಹುಟ್ಟಿರುವ ಮೃಗಗಳು ಅನ್ಸುತ್ತೆ. ಹೃದಯದಲ್ಲಿ ಸ್ವಲ್ಪನೂ ಕರುಣೆ ಇಲ್ಲ, ತಲೆಯಲ್ಲಿ ಪ್ರೀತಿ ಇಲ್ಲ, ಹೆತ್ತವರ ಬಗ್ಗೆ ಕಾಳಜಿ ಇಲ್ಲ, ಸ್ನೇಹಿತರ ಬಗ್ಗೆ ಒಲವಿಲ್ಲ. ಇವರ ತಲೆಯಲ್ಲಿ ಬರೀ ಇರೋದು ಜಿದ್ದು, ದ್ವೇಷ ಮತ್ತು ಹಠ ಸಾಧನೆ. ಬಹಳ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ. ಈಗಿನ ಈ ಸಮಾಜದ ವರ್ತನೆಯನ್ನ ನೋಡಿದ್ರೆ ಎಲ್ಲಿಗೆ ತಲುಪ್ತಾ ಇದ್ದೀವಿ, ಎಲ್ಲಿಗಿದೆ ನಮ್ಮ ನಾಗರಿಕತೆ ಅನ್ನುವಂತ ಪ್ರಶ್ನೆಗಳು ಮೂಡುತ್ತೆ. ಹಾಗೆ ಇವತ್ತು ನಾನು ಹೇಳ್ತಿರೋ ಸ್ಟೋರಿಯನ್ನ ನೋಡಿದ್ರೆ ಒಂದು ಕ್ಷಣ ನಿಮ್ಮ ಮಗಳನ್ನ, ನಿಮ್ಮ ಮಗುವನ್ನ ಶಾಲೆ ಕಳಿಸೋದಕ್ಕೆ ಯೋಚನೆ ಮಾಡ್ಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಅದಕ್ಕೆಲ್ಲ ಕಾರಣ ಈಗಿನ ನಾವು ಕೊಟ್ಟಿರುವಂತ ಈ ವೇಗದ ಯುಗ, ಸ್ಪೀಡ್ ಯುಗ ಏನಿದೆ, ಇದನ್ನ ಯಂಗ್ಸ್ಟರ್ಸ್ ಯಾವ ರೀತಿ ತಗೊಂಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಸ್ನೇಹಿತರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕಿನಲ್ಲಿ ನಡೆದಿರುವಂತಹ ಒಂದು ಅಮಾನುಷ ಘಟನೆ ಈಗಾಗಲೇ ಆರಂಭದಲ್ಲೇ ಕೇಳಿದ್ರೆ SP ಯಾವ ರೀತಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ. ಅದನ್ನ ಅಷ್ಟು ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಓದೋದಕ್ಕೆ ಅಂತ ಬಂದಿದ್ದಂತ ವಿದ್ಯಾರ್ಥಿನಿ, ಸೆಕೆಂಡ್ PUC exam ನಡೀತಾ ಇದೆ, ಫೈನಲ್ ಎಕ್ಸಾಮ್, ಇಡೀ ಭವಿಷ್ಯವನ್ನ, ಇಡೀ ಜೀವನವನ್ನ ಕಟ್ಕೊಳ್ಬೋದಂತಹ ಒಂದು ಸಂದರ್ಭ. ಈ ಕ್ಷಣಕ್ಕೋಸ್ಕರ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಓದ್ತಾ ಇದ್ರು. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಒಬ್ಬ ಕಿರಾತಕ, ಹ್ಯಾಟ್ ಹಾಕೊಂಡು ಅಲ್ಲಿಗೆ ಬಂದಂತಹ ಒಬ್ಬ ದುಷ್ಟ ಮಾಡಿರುವಂತ ಘಟನೆ ಇದೆಯಲ್ಲ, ಆ ಹುಡುಗಿ ಮೇಲೆ, ಒಂದು ಹುಡುಗಿ ಮೇಲೆ, ಅಲೀನಾ ಅನ್ನುವಂತ ಒಬ್ಬ ಸ್ಟೂಡೆಂಟ್ ಮೇಲೆ ಆಸಿಡ್ ಅನ್ನ ಎರಚಿದಾನೆ. ಬರ್ಬರವಾಗಿ ಮುಖ ಎಲ್ಲ ಸುಟ್ಟೋಗೋ ರೀತಿನಲ್ಲಿ ಆಸಿಡ್ ಎರಚಿದಾನೆ. ಈ ಘಟನೆಯಲ್ಲಿ ಕೇವಲ ಅಲೀನಾ ಮಾತ್ರ ಅಲ್ಲ, ಜೊತೆಗಿದ್ದಂತಹ ಅರ್ಚನಾ ಮತ್ತೆ ಇನ್ನೊಬ್ರು ಆಕೆ ಸ್ನೇಹಿತೆ ಕೂಡ ಬಹಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸ್ನೇಹಿತರೆ, ಯಾರೋ ಒಬ್ರು ಆಸಿಡ್ ಸಂತ್ರಸ್ತೆಯನ್ನ ಹಿಂದೆ ಒಂದು ವಿಡಿಯೋದಲ್ಲಿ ಕೇಳ್ತಾ ಇದ್ದೆ, ಬಹುಶಃ ಕತ್ತಿಲಿ ಕಡಿದ್ರು ಕೂಡ ಪರವಾಗಿಲ್ಲ, ಅದು ವಾಸಿ ಆಗ್ಬೋದು ಅಥವಾ ಅದಕ್ಕೆ ಬೇಕಾದಂತ ಟ್ರೀಟ್ಮೆಂಟ್ ತಗೊಳ್ಬೋದು. ಆಸಿಡ್ ಹಾಕಿ ಆ ಜೀವನ ಪರ್ಯಂತ ಅನುಭವಿಸುವ ನೋವು ಮತ್ತು ಆ ಸಂಕಟ ಇದೆಯಲ್ಲ, ನರಕದಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ ಅನ್ಸುತ್ತೆ ಅಂತ. ಹೇಗೆ ಸಾಧ್ಯ ಇದೆಲ್ಲ ಈಗಿನ ಯುವಕರಿಗೆ ಅನ್ನೋದು ಅರ್ಥ ಆಗ್ತಿಲ್ಲ. ಇಲ್ಲಿ ಮೇಲ್ನೋಟಕ್ಕೆ ಪ್ರೀತಿ ವೈಫಲ್ಯ ಕಾರಣ ಇರ್ಬೋದು ಅಂತ ಶಂಕಿಸಲಾಗಿದೆ. ಯಾಕಂದ್ರೆ ಇಬ್ರು ಕೂಡ ಒಂದೇ ಕೋಮಿನವರು. ಇಲ್ಲಿ ಆಸಿಡ್ ದಾಳಿ ಮಾಡಿದಂತಹ ವ್ಯಕ್ತಿ ಅಬೀನ್ ಅನ್ನಂತವನು, 23 ವರ್ಷ. ಇವನು ಕೇರಳದ ಮಲಪ್ಪೂರ್ ಜಿಲ್ಲೆಯವನು, MBA ಓದ್ತಾ ಇದ್ದ. ಈಕೆಗೂ ಮತ್ತು ಅಬೀನಾಗೂ ಪ್ರೀತಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅಬೀನಾ ಅದನ್ನ ಪರಿಚಯ ಇತ್ತು, ಅದನ್ನ ಅಬೀನಾ ಸ್ನೇಹವಾಗಿ ಮಾತ್ರ ತಗೊಂಡಿದ್ಲು, ಪ್ರೀತಿಯನ್ನು ಒಪ್ಪಿರ್ಲಿಲ್ಲ.
ಆದ್ರೆ ಅದನ್ನ ಪದೇ ಪದೇ ಪೀಡಿಸ್ತಾ ಇದ್ದ ಈ ವ್ಯಕ್ತಿ ಕೊನೆಗೆ ಈಗ ಈ ರೀತಿ ಕೃತ್ಯವನ್ನ ಮಾಡಿದ್ದಾನೆ. ಒಂದು ಮೂಲಗಳ ಪ್ರಕಾರ ಅಬೀನಾ ಅವರ ತಾಯಿ ಕೂಡ ಕೇರಳದ ಮೂಲದವರು. ಹೀಗಾಗಿ ಕೇರಳಕ್ಕೆ ಮಲಪ್ಪುರಂಗೆ ಬಂದು ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಅಬಿನ್ ಆರೋಪಿ ಯಾರಿದ್ದಾನೆ, ಆಸಿಡ್ ಎರಚಿದಂತ ಈ ದುರುಳ ಅವನು ಯಾರಿದ್ದಾನೆ ಅವರ ಪರಿಚಯ ಆಗಿದೆ. ಹೀಗಾಗಿ ಬಂದು ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಪರಿಚಯ ಆದಂತ ಹುಡುಗಿಗೆ ಪ್ರೇಮ ನಿವೇದನೆ ಮಾಡೋದಕ್ಕೆ ಬಂದಿದ್ದಾನೆ. ಆದ್ರೆ ಆಕೆ ಒಪ್ಪದೇ ಇದ್ದಾಗ ಈ ರೀತಿಯ ಕೃತ್ಯ ಮಾಡಿದ್ದಾನೆ. ಎಲ್ಲರೂ ಕೂಡ ಕಾಲೇಜಿನ ಹೊರಗಡೆ ಕೂತ್ಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ರು. ಅಂತಿಮ ಹಂತದ ತರಾತುರಿಯಲ್ಲಿದ್ರು. ಈ ಟೈಮ್ನಲ್ಲಿ ಬಂದಂತ ಈ ಅಭಿನ್ ಯಾರಿದ್ದಾನೆ, ಅವನು ಮಲಪ್ಪುರಂ ಜಿಲ್ಲೆಯ ನೆಲಂಬೂರು ನಿವಾಸಿ. ಬಂದಿದೆ, ಬಹಳ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದ. ಮುಖ ಕವರ್ ಮಾಡ್ಕೊಂಡು, ಮಾಸ್ಕ್ ಹಾಕೊಂಡು, ಹ್ಯಾಟನ್ ಹಾಕೊಂಡು. ಇನ್ನೊಂದು ವಿಷಯ, CCTVಯನ್ನ ಈಚೆ ತಿರುಗಿಸಿದ್ದ. ಯಾಕಂದ್ರೆ ತಾನು ಮಾಡೋ ಕೃತ್ಯ ಮತ್ತು ತನ್ನ ಐಡೆಂಟಿಟಿ ಗೊತ್ತಾಗಬಾರ್ದು ಅಂತ ಕಂಪ್ಲೀಟ್ ಆಗಿ CCTVಯನ್ನ ಟರ್ನ್ ಮಾಡಿದ್ದ. ಬಂದು ಏಕಾಏಕಿ ದಾಳಿನ ನಡೆಸಿದ್ದಾನೆ. ಇದರಲ್ಲಿ ಅಲೀನಾ ಅವಳನ್ನ ಟಾರ್ಗೆಟ್ ಮಾಡಿದ್ದ. ಅದರ ಪಕ್ಕದಲ್ಲಿದ್ದಂತ ಇಬ್ರು ಕೂಡ ಇನ್ನಿಬ್ರು ಗಾಯ ಆಗಿದೆ. ಇಲ್ಲಿ ಒಂದೇ ಕೋಮನರಾಗಿರೋದ್ರಿಂದ ಪ್ರೀತಿ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದ್ರೆ ಯಾರೇ ಆಗ್ಲಿ ಮನುಷ್ಯರೇ, ಸ್ಟೂಡೆಂಟ್ ಓದೋದಕ್ಕೆ ಬಂದಂತಹ ವಿದ್ಯಾರ್ಥಿ ಈ ರೀತಿಯಾಗಿ ಇಷ್ಟು ಅಮಾನುಷವಾಗಿ ನಡ್ಕೊಳ್ಳುವಂಥದ್ದನ್ನ ಬಹುಶಃ ಯಾರು ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು.
ಸುಮಾರು 9:55ಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದಲ್ಲಿ ಒಂದು ಹುಡುಗಿಗೆ, ಸೈನ್ಸ್ನಲ್ಲಿ ಓದೋ ಹುಡುಗಿಗೆ ಅಬಿನ್ ಅನ್ನೋನು, ಅವನು ಕೇರಳ, ಮೂಲತಃ ಕೇರಳ, ಮಲ್ಲಾಪುರಂ ಡಿಸ್ಟ್ರಿಕ್ಟ್, ಇವನು ಆ್ಯಸಿಡ್ ಹಾಕಿದ್ದಾನೆ ಅವಳಿಗೆ. ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಇನ್ನಿಬ್ಬರು ಹುಡುಗಿಗೂ ಕೂಡ ಇದು ಬಿದ್ದಿದೆ. ಆ ಅಕ್ಕಪಕ್ಕದ ಇರೋ ಹುಡುಗಿರಿಗೆ ಮೈನರ್ ಇಂಜುರೀಸ್ ಆಗಿದೆ, ಬಟ್ ಇವಳಿಗೆ ಫೇಸ್ ಮೇಲೆ ಎಲ್ಲ ಕೂಡ ಇಂಜುರೀಸ್ ಆಗಿದೆ. Already she has been shifted, she is out of danger. ಇವನು ಆಲ್ರೆಡಿ ಸೆಕ್ಯೂರ್ ಆಗಿದ್ದಾನೆ. ಇವನು ಮೂಲತಃ ಕೇರಳದವನು. ಇಬ್ಬರೂ ಕೂಡ ಒಂದೇ ಕೋಮಿನವರಾಗಿದ್ದಾರೆ.
ಸರ್, ಏನು ಕಾರಣ ಅಂತ ಏನಾದ್ರು?
As of now it looks like ಈ ಹುಡುಗಿದು ಕೇರಳ, ಅದೇ ಇವನು ಈ ಮಲಪ್ಪುರಂ ಡಿಸ್ಟ್ರಿಕ್ಟ್ನವನು. ಅದರ ಹತ್ರನೇ, ಇವನ ಮನೆ ಹತ್ರನೇ ಈ ಹುಡುಗಿದು ತಾಯಿ ಮನೆ ಇದೆ. ಸೊ ಹಾಗಾಗಿ ಅಲ್ಲಿ ಹೋದಾಗ ಪರಿಚಯ ಆಗಿದೆ ಅನಿಸುತ್ತೆ. ಸೊ ಇದು ಬೇಸಿಕಲಿ ಲುಕ್ಸ್ ಲೈಕ್ ಮೇಲ್ನೋಟಕ್ಕೆ ಲವ್ ರಿಜೆಕ್ಷನ್ ಕಾರಣಕ್ಕೆ ಮಾಡಿರ್ಬೋದು ಅನ್ನಿಸ್ತಿದೆ. But further enquiry is going on.
ಅಂದರೆ ಶಾಲೆಗೆ ಯೂನಿಫಾರ್ಮ್ ಹಾಕೊಂಡು
ಈಗ ಪ್ರಸ್ತುತ ಅವನು ಶಾಲೆಗೆ ಯೂನಿಫಾರ್ಮೇ ಹಾಕ್ಕೊಂಡು ಬಂದಿದ್ದಾನೆ ಅನ್ನೋದು ನಮಗಿರೋ ಮಾಹಿತಿ. ಆ ಯೂನಿಫಾರ್ಮ್ ಯಾರು ಕೊಟ್ಟರು ಅದೆಲ್ಲ ಕೂಡ ಇನ್ನೂ ವಿಚಾರ ಮಾಡ್ತಾ ಇದ್ದೀವಿ.
ಇದು ಯಾರು ಕೈವಾಡ ಇರ್ಬೋದು ಈ ಶಾಲಾ ಮಕ್ಕಳದು?
ಅದು ವಿಚಾರ ಮಾಡ್ತೀವಿ. Further I think those details are too early.
She's out of.